ದಾಂಡೇಲಿಯ ಸಿವಿಲ್ ನ್ಯಾಯಾಲಯದಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡ ರಾಷ್ಟ್ರೀಯ ಲೋಕ್ ಅದಾಲತ್ ಕಾರ್ಯಕ್ರಮ. ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಉತ್ತರ ಕನ್ನಡ ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿಯ ಆಶ್ರಯದಡಿ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಲೋಕ್ ಅದಾಲತ್ ಕಾರ್ಯಕ್ರಮವು ಶನಿವಾರ ಸಂಜೆ 5 ಗಂಟೆಗೆ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಾದ ರೋಹಿಣಿ ಡಿ ಬಸಾಪುರ್ ಅವರ ನೇತೃತ್ವದಲ್ಲಿ ನಡೆದ ಲೋಕ್ ಅದಾಲತಿನಲ್ಲಿ ಚೆಕ್ ಬೌನ್ಸ್ ಪ್ರಕರಣಗಳು, ಎಂಇಸಿ ಪ್ರಕರಣ, ಮೂಲ ದಾವಾ ಪ್ರಕರಣಗಳು, ಜನನ ಮರಣ ಪ್ರಕರಣಗಳು, ಪೊಲೀಸ್ ಪ್ರಕರಣಗಳು ಸೇರಿದಂತೆ ಮೊದಲಾದ ಪ್ರಕರಣಗಳು ಸೇರಿ ಒಟ್ಟು 657 ಪ್ರಕರಣಗಳಲ್ಲಿ 357 ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲಾಗಿದ್ದು, 57,01,443 ರೂಪಾಯಿಯನ್ನು ವಸೂಲು ಮಾಡಲಾಗಿರುತ್ತದೆ. ರಾಷ್ಟ್ರೀಯ ಲೋಕ್ ಅದಾಲತ್ ಕಾರ್ಯಕ್ರಮದ ಯಶಸ್ಸಿಗೆ ಸಿವಿಲ್ ನ್ಯಾಯಾಲಯದ ಅಧಿಕಾರಿಗಳು, ಸಿಬ್ಬಂದಿಗಳು, ನ್ಯಾಯವಾದಿಗಳು ಮತ್ತು ಪೊಲೀಸ್ ಸಿಬ್ಬಂದಿಗಳು ಸಹಕರಿಸಿದರು.
ಎಲ್ಲ ಗೊತ್ತಿರುತ್ತೆ ಅವರಿಗೆ, ಸ್ವಲ್ಪ ಕಡಿಮೆ ಮಾಡ್ಕೊಂಡು ಅವ್ರು ರೆಡಿ ಇದ್ದಾರೆ ಪೇಮೆಂಟ್ ಮಾಡೋದಕ್ಕೆ.
ಖಾಲಿ ಮತ್ತೆ ನೆಕ್ಸ್ಟ್ ವಾರೆಂಟ್ ಆದಾಗ ಬರ್ತದೆ ಮೇಡಮ್.
ನೀವು ಕರೆಕ್ಟಾಗಿ ಬರಬೇಕು. ಫಸ್ಟ್ ಕೋರ್ಟಿಗೆ ಕರೆಕ್ಟಾಗಿ ಬನ್ನಿ. ದುಡ್ಡು ಎಷ್ಟು ಕಡಿಮೆ ಮಾಡ್ಲಕ್ಕ ಅದು ನಾವು ನೋಡ್ಕೊಳ್ತೀವಿ, ಬಟ್ ಕೋರ್ಟಿಗೆ ಕರೆಕ್ಟಾಗಿ ಬರಬೇಕು. 5 ಲಕ್ಷ. ನೀವು ಮತ್ತೆ ಇನ್ನೊಬ್ರು ಅಡ್ವೊಕೇಟ್ ನೀವು ಹಿಂದಿನ ಆಯ್ತು, ಈಗ ಅಡ್ವೊಕೇಟ್ ಚೇಂಜ್ ಆಗಿದಾರಲ್ಲ, ನೀವು ಕರೆಕ್ಟಾಗಿ ಕರ್ಸ್ಬಿಟ್ಟು.